ನೀನೆಂದು ನನ್ನ ಸ್ವಂತ 27ನೇ ಅಧ್ಯಾಯ. ಕಥೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಷನ್ ಬರೋದು ನಿಮಗೇನೆ. ಈಗ ಕತೆಗೆ ಹೋಗೋಣವಾ? ದಯಾ, ನೀನು ಮೋಸ ಮಾಡಿದೆ ಕಣೋ. ನಮ್ಮ ವೇದ್ಗೆ ಹೆಣ್ಣು ಕೊಡ್ತೀನಿ, ಹೆಣ್ಣು ಹೆತ್ತು ಕೊಡ್ತೀನಿ ಅಂದೋನು ಕೊನೆಗೂ ಹೆಣ್ಣು ಹೆರಲೇ ಇಲ್ಲ ಎಂದ ವಿಶ್ವ ಅವರ ಮಾತಿಗೆ, ಆಗಲೇ ನನಗೆ ಇಬ್ಬರು ಮಕ್ಕಳು, ಆದರೂ ಅದಕ್ಕೆ ಅಲ್ಲಿಗೆ ಸ್ಟಾಪ್ ಮಾಡಿದ್ದು ಎಂದಾಗ ಎಲ್ಲರೂ ನಕ್ಕರು. ಅಂತೂ ನಮ್ಮ ಮಕ್ಕಳು ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಆಸೆ ಪ್ರಕಾರ ಮದುವೆ ಆದರು ಎಂದ ವಿಶ್ವ ಅವರ ಮಾತಿಗೆ, ಹೌದು ವಿಶ್ವ, ಆದರೆ ವಿಶುನ ಅಭಿಗೆ ಅಂತ ಮಾತಾಡಿದ್ವಿ, ಆದರೆ ನಿನ್ನ ಮಗ ನನ್ನ ಮಗಳನ್ನ ಅವಳಿನ್ನೂ 4 ವರ್ಷದವನು ಇರುವಾಗಲೇ ನಾನೇ ಮದುವೆ ಆಗ್ತೀನಿ, ಅಭಿಗೆ ಬೇರೆ ಹುಡುಗಿನ ನೋಡಿ ಅಂದಿದ್ದ. ಅದೇ ರೀತಿ ಈಗ ತಾನೇ ಮದುವೆ ಆದ ಎಂದು ಸ್ನೇಹಿತರಿಬ್ಬರು ನಗತೊಡಗಿದರು. ಡ್ಯಾಡ್, ನೀವೆಲ್ಲ ಏನು ಮಾತಾಡ್ತಾ ಇದ್ದೀರಾ, ಒಂದೂ ಅರ್ಥ ಆಗ್ತಾ ಇಲ್ಲ ಎಂದ ದಿವ್ಯಾನ್ ಮಾತಿಗೆ ದಯಾನಂದವರು ತಮ್ಮ ಹಳೆಯ ನೆನಪಿನ ಬುತ್ತಿಯನ್ನು ಬಿಚ್ಚಿಟ್ಟರು. ಶಾಲಾ ದಿನಗಳಿಂದಲೇ ಒಳ್ಳೆಯ ಗೆಳೆಯರಾಗಿದ್ದ ದಯಾನಂದ್, ವಿಶ್ವನಾಥ್, ಅವಿನಾಶ್ ಕಾಲೇಜಿನಲ್ಲಿ ಸಹ ಅವರ ಸ್ನೇಹ ಮುಂದುವರೆದಿತ್ತು. ತಮ್ಮ ಇಷ್ಟದ ವಿಷಯಗಳಲ್ಲಿ ಪದವಿ ಮುಗಿಸಿ ಕೆಲಸಕ್ಕೆ ಸೇರಿದ ನಂತರವೂ ಎಲ್ಲರೂ ಒಂದೇ ಊರಿನಲ್ಲಿ ಇದ್ದದ್ದು ವಿಶೇಷವಾಗಿತ್ತು. ಪ್ರತಿ ವಾರಾಂತ್ಯ ಭೇಟಿಯಾಗುವುದು, ಓಡಾಟ ಎಲ್ಲವೂ ಸುಗಮವಾಗಿ ಸಾಗಿತ್ತು. ಮೂವರಲ್ಲಿ ಮೊದಲು ಮದುವೆ ಆಗಿದ್ದೇ ವಿಶ್ವನಾಥ್. ಮದುವೆಯಾಗಿ 1 ವರ್ಷಕ್ಕೆ ವೇದ್ ಹುಟ್ಟಿದ್ದ. ನಂತರ ಅವಿನಾಶ್ ಮತ್ತು ದಯಾನಂದ್ ಅವರ ಮದುವೆ ನಡೆದಿತ್ತು. ತಮ್ಮ ಸ್ನೇಹ ಹೀಗೆ ಮುಂದುವರೆಯಬೇಕು ಮತ್ತು ಮುಂದೆ ಬಂಧುಗಳಾಗಬೇಕು ಎಂದು ತೀರ್ಮಾನಿಸಿದ್ದರು. ಅದರಂತೆ ವಿಶ್ವ ಯಾವಾಗಲೂ ನಿಮ್ಮಿಬ್ಬರಲ್ಲಿ ಯಾರಾದರೂ ವೇದ್ಗೆ ಹೆಣ್ಣು ಹೆತ್ತುಕೊಡ್ರೋ ಎಂದು ಹೇಳುತ್ತಿದ್ದರು. ಕಾಕತಾಳೀಯ ಎಂಬಂತೆ ದಯಾ ಮತ್ತು ಅವಿನಾಶ್ ಇಬ್ಬರಿಗೂ ಒಂದೇ ದಿನ ಮಕ್ಕಳಾದರೂ ಇಬ್ಬರಿಗೂ ಗಂಡು ಮಗುವೇ ಆಗಿದ್ದಕ್ಕೆ ವಿಶ್ವ ಅವರಿಗೆ ಬೇಸರ ಮೂಡಿತು. ಏನ್ರೋ, ಯಾರಾದರೂ ಒಬ್ರು ಹೆಣ್ಣು ಹೆರಬಾರ್ದ, ಮೋಸ ಮಾಡಿದ್ರಿ ಎಂದರು. ಅವರ ಮಾತಿಗೆ ಅವಿನಾಶ್, ನೀನೇ ಹೆಣ್ಣು ಹೆತ್ತು ನನ್ನ ಮಗನಿಗೆ ಕೊಡೋ, ದಯಾನ್ ಮಗನಿಗೆ ನಾನು ಕೊಡ್ತೀನಿ, ನಿನ್ನ ಮಗನಿಗೆ ನೀನು, ನನ್ನ ಮಗನಿಗೆ ನೀನು ಕೊಡು ಎಂದಿದ್ದರು. ದಿವ್ಯಾಂತ್, ಅಭಿರೂಪ್ ಇಬ್ಬರು ಅವಳಿಗಳ ಹಾಗೆ ಬೆಳೆಯುತ್ತಿದ್ದರು. ಅಭಿರೂಪ್ 1 ವರ್ಷದ ಮಗು ಆಗಿದ್ದಾಗ ಅವನ ತಂದೆ ತಾಯಿ ಮಗುವನ್ನು ದಯಾನಂದನ ಬಳಿ ಬಿಟ್ಟು ಮಾರ್ಕೆಟ್ಗೆ ಹೋಗುವ ದಾರಿಯಲ್ಲಿ ಅಪಘಾತವಾಗಿ ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದರು. ಅಂದಿನಿಂದ ಅಭಿರೂಪ್ಗೆ ದಯಾನಂದ್ ಮತ್ತವರ ಹೆಂಡತಿಯೇ ತಂದೆ ತಾಯಿಯ ಸ್ಥಾನ ತುಂಬಿದ್ದರು. ದಿನ ಕಳೆದಂತೆ ಅವನಿಗೆ ಬುದ್ಧಿ ಬಂದಾಗ ಇರುವ ವಿಚಾರ ತಿಳಿದ ನಂತರವೂ ಅವನಿಗೆ ಹೆತ್ತವರಿಗಿಂತ ಇವರು ಹೆಚ್ಚಾಗಿದ್ದರು.
ವೇದ್ಗೆ 4 ವರ್ಷ ಆದ ನಂತರ ವಿಶಾಖ ಹುಟ್ಟಿದ್ದಳು. ಅಭಿರೂಪ್ ತಂದೆಗೆ ಮಾತು ಕೊಟ್ಟ ಹಾಗೆ ವಿಶಾಖಾಳನ್ನು ಅಭಿರೂಪ್ಗೆ ಮದುವೆ ಮಾಡಿಕೊಡಬೇಕು ಎಂದು ತೀರ್ಮಾನ ಮಾಡಿದ್ದರು. ಪ್ರತಿ ವಾರಾಂತ್ಯ ಭೇಟಿಯಾದಾಗೆಲ್ಲ ವಿಶ್ವ, ಅವಿ ಅಂತೂ ಇಲ್ಲ, ಆದರೆ ಅವನ ಮಾತಿನ ಪ್ರಕಾರ ನನ್ನ ಮಗಳನ್ನು ಅವನ ಮಗನಿಗೆ ಕೊಟ್ಟು ಮದುವೆ ಮಾಡೋಣ ಎನ್ನುತ್ತಿದ್ದರು. ಆಗಾಗ ಲೋ ನನ್ನ ಮಗ ವೇದ್ಗೆ ನೀನೇ ಹೆಣ್ಣು ಹೆತ್ತಿಕೊಡೋ ಎಂದು ಛೇಡಿಸುತ್ತಿದ್ದರು. ವೇದ್, ದಿವ್ಯಾಂತ್, ಅಭಿರೂಪ್ ಮೂವರು ಒಳ್ಳೆಯ ಸ್ನೇಹಿತರಾಗಿದ್ದರು. ಆದರೆ ವೇದ್ನ ಮುದ್ದಾದ ತಂಗಿಯನ್ನು ನೋಡುತ್ತಿದ್ದ ಇಬ್ಬರಿಗೂ ತಮಗೂ ತಂಗಿ ಬೇಕು ಎಂದು ತಮ್ಮ ತಂದೆ ತಾಯಿಗೆ ತುಂಬಾಳು ಬೀಳುತ್ತಿದ್ದರು. ಹೇಗೋ ಸಮಾಧಾನ ಮಾಡಿ ಇಬ್ಬರನ್ನು ಶಾಂತಗೊಳಿಸುತ್ತಿದ್ದರು. ದಿವ್ಯಾಂತ್ ಒಮ್ಮೆ ದೊಡ್ಡವರು ಆಡುತ್ತಿದ್ದ ಮಾತು ಕೇಳಿಸಿಕೊಂಡ. ವಿಶಾಖ ಮದುವೆ ಅಭಿರೂಪ್ ಜೊತೆ ಎಂದು ಮಾತನಾಡುತ್ತಿರುವಾಗ ತಾನೇ ಮಧ್ಯ ಹೋಗಿ, ಡ್ಯಾಡ್, ನನಗೆ ವಿಶು ಬಹಳ ಇಷ್ಟ, ನಾನೇ ಅವಳನ್ನು ಮದುವೆ ಆಗ್ತೀನಿ, ಅಭಿಗೆ ಬೇರೆ ಹುಡುಗಿನ ನೋಡಿ ಎಂದು ಬಿಟ್ಟಿದ್ದ. ಇನ್ನು 4 ವರ್ಷದ ಹುಡುಗನಾಗಿದ್ದ ದಿವ್ಯಾಂತ ಮಾತಿಗೆ ಎಲ್ಲರೂ ನಕ್ಕರು. ಅಷ್ಟಾಗಿ ಅದರ ಕುರಿತು ಮಾತನಾಡದೆ ಅಲ್ಲಿಗೆ ಬಿಟ್ಟು ಬಿಟ್ಟರು. ವೇದ್ ತಂಗಿಯನ್ನು ಬಹಳ ಮುದ್ದು ಮಾಡುತ್ತಾ ಎತ್ತಿಕೊಂಡು ನಿಂತಿದ್ದ. ಅವನ ಬಳಿಗೆ ಬಂದ ದಿವ್ಯಾಂತ್, ವೇದ್, ನನಗೆ ನಿನ್ನ ತಂಗಿನ ಕೊಡೋ, ಆಟ ಆಡ್ತೀನಿ ಎಂದ. ಕೊಡಲ್ಲ, ಅವಳು ನನ್ನ ತಂಗಿ, ನನ್ನ ಜೀವದ ಗೊಂಬೆ. ಕೊಡೋ, ಮುಂದೆ ನಾನೇ ಅವಳನ್ನು ಮದುವೆ ಆಗೋನು, ನನಗೆ ಕೊಡಲ್ಲ ಅಂತೀಯಾ? ಕೊಡಲ್ವೋ, ನನ್ನ ತಂಗಿನ ನಿನ್ನಂಥ ಒರಟನಿಗೆ ಕೊಡಲ್ಲ ಎಂದವನೇ ತನ್ನ ತಂದೆ ತಾಯಿ ಬಳಿ ಹೋಗಿ, ಡ್ಯಾಡ್, ನಾನು ವಿಶುನ ಇವನಿಗೆ ಕೊಡಲ್ಲ, ಇವನು ವಿಶುನ ಮದುವೆ ಆಗ್ತೀನಿ ಅಂತಿದ್ದಾನೆ ಎಂದಾಗ ದೊಡ್ಡವರು ಏನೋ ಒಂದು ತಿಳಿಸಿ ಹೇಳಿ, ಇನ್ನು ಮೇಲೆ ಮಕ್ಕಳ ಮುಂದೆ ಮದುವೆಯ ಬಗ್ಗೆ ಮಾತನಾಡದೆ ಇರೋದು ಒಳ್ಳೆಯದು, ಇಲ್ಲದೆ ಹೋದರೆ ಏನೇನೋ ಮಾತಾಡುತ್ತಾ ದಾರಿ ತಪ್ಪುವುದು ಸರಿಯಲ್ಲ ಎಂದು ನಿರ್ಧರಿಸಿ ಅವತ್ತಿನಿಂದ ಮದುವೆಯ ಮಾತು ಮರೆಸಿದ್ದರು. ತಮ್ಮಲ್ಲಿ ಮಾತ್ರ ವಿಶಾಖ ಅಭಿರೂಪ್ಗೆ ಎಂದು ತೀರ್ಮಾನ ಮಾಡಿಕೊಂಡಿದ್ದರು. ವಿಶಾಖ 2 ವರ್ಷದವಳಿದ್ದಾಗ ವಿಶ್ವನಾಥ್ ಅವರಿಗೆ ಬೇರೆ ಊರಿಗೆ ವರ್ಗವಾದ ಕಾರಣ ಅವರಿರುವ ಊರು ಬಿಟ್ಟು ಬರುವ ಹಾಗಾಯಿತು. ನಂತರದ ದಿನಗಳಲ್ಲಿ ಬರೀ ಫೋನ್ ಮೂಲಕ ಸಂಪರ್ಕದಲ್ಲಿದ್ದವರು ಭೇಟಿಯಾಗಬೇಕು, ಬೆಳೆದ ಮಕ್ಕಳನ್ನು ನೋಡಬೇಕು ಎಂದು ಹಂಬಲಿಸಿದರು. ಕೆಲಸದ ಒತ್ತಡ, ಸಂಸಾರದ ಜವಾಬ್ದಾರಿ ಅಡ್ಡಿಯಾಗುತ್ತಾ ಹೋಗಿತ್ತು. ವರ್ಷಗಳು ಉರುಳಿದಂತೆ ಮಕ್ಕಳು ಸಹ ತಮ್ಮ ಹಳೆಯ ಸ್ನೇಹವನ್ನು ಮರೆತು ಹೋಗಿದ್ದರು. ವಿಶಾಖ ಆಗಿನ್ನೂ 2 ವರ್ಷದವಳಾಗಿದ್ದರಿಂದ ಇದಾವುದರ ಬಗ್ಗೆ ಅವಳಿಗೆ ತಿಳಿದಿರಲಿಲ್ಲ. ತಮ್ಮ ಹಳೆಯ ಕತೆ ಹೇಳಿ ಮುಗಿಸಿದ ದಯ ದಿವ್ಯಾಂತ್ನ ನೋಡುತ್ತಾ, ಕೊನೆಗೂ ನೀನು ಆಗ ಹೇಳಿದಂತೆ ನಮ್ಮ ವಿಶು ಮರಿನ ಮದುವೆ ಆದೆ ಎಂದು ನಕ್ಕರು. ವೇದ್, ನೀನು ಹೇಳ್ತಿದ್ದೆ ದಿವುಗೆ ವಿಶುನ ಕೊಟ್ಟು ಮದುವೆ ಮಾಡಲ್ಲ ಅಂತ, ಆದರೆ ನೀನೇ ಮುಂದೆ ನಿಂತು ಇಬ್ಬರ ಮದುವೆ ಮಾಡಿಸ್ದೆ. ಅದು ನಾವು ಒಪ್ಪದೇ ಹೋದರೂ ನೀನೇ ಎಲ್ಲ ವ್ಯವಸ್ಥೆ ಮಾಡಿ ತಂಗಿಯ ಮದುವೆ ಮಾಡಿದೆ ಎಂದ ತಂದೆಯ ಮಾತಿಗೆ, ಡ್ಯಾಡ್, ನನಗೆ ಚಿಕ್ಕ ವಯಸ್ಸಿನಲ್ಲಿ ನಡೆದು ಹೋದದ್ದು, ಆಡಿದ ಮಾತುಗಳು ಯಾವುದೂ ನೆನಪಿಲ್ಲ. ದಿವ್ಯಾಂತ್ ನೇರವಾಗಿ ಬಂದು ನನ್ನ ಜೊತೆ ಮಾತಾಡಿದ್ದ. ನಂತರ ಅವನ ವಿಷಯ ಎಲ್ಲ ತಿಳ್ಕೊಂಡೆ. ನಿಮಗೂ ಹೇಳೋಣ ಅಂದರೆ ನೀವು ಅವಕಾಶ ಕೊಡಲಿಲ್ಲ. ಆದರೆ ನಮ್ಮ ವಿಶುಗೆ ಅವನೇ ಸರಿ ಎನಿಸಿ ಮದುವೆ ಮಾಡಿಸಿದೆ ಎಂದನು.
ಎಲ್ಲರೂ ತಮ್ಮ ಹಳೆಯ ದಿನಗಳನ್ನು ನೆನಪಿಸಿಕೊಂಡು ನಗುತ್ತಾ ಮಾತನಾಡುತ್ತಾ ಕುಳಿತಿದ್ದರು. ವಿಶ್ವನಾಥ್, ದಯಾ, ನೀನು ಹೆಣ್ಣು ಹೆತ್ತು ನನ್ನ ಮಗನಿಗೆ ಕೊಡಲಿಲ್ಲ, ಆದರೆ ನಿನ್ನ ಮೊಮ್ಮಗಳನ್ನು ನನ್ನ ಮೊಮ್ಮಗನಿಗೆ ಕೊಡ್ತೀಯಾ ಎಂದು ಕೇಳಿದರು. ವಿಶ್ವ, ಮಕ್ಕಳು ದೊಡ್ಡವರಾಗಿ ತಮ್ಮ ತಮ್ಮ ನಿರ್ಧಾರ ತಾವು ತೆಗೆದುಕೊಳ್ಳಲಿ ಅಂತ ನನ್ನ ಭಾವನೆ. ನಮ್ಮ ಮಕ್ಕಳ ವಿಷಯದಲ್ಲಿ ನಾವು ಮೊದಲೇ ನಿರ್ಧಾರ ಮಾಡಿ ಅವರ ಮದುವೆ ಸಮಯದಲ್ಲಿ ಅವರು ಇಷ್ಟಪಟ್ಟವರು ಯಾರೆಂದು ತಿಳಿದುಕೊಳ್ಳದೆ ಇಷ್ಟೆಲ್ಲ ಆಯಿತು. ಜೊತೆಗೆ ನಮ್ಮ ಮನಸ್ಸಲ್ಲಿ ಕಹಿ ಉಳಿದಿತ್ತು. ಇದೇ ಥರ ಮುಂದೆ ಆಗೋದು ಬೇಡ. ನಾನು ಸುಮ್ಮನೆ ತಮಾಷೆ ಮಾಡಿದೆ ಕಣೋ, ನನಗೂ ಅದೇ ಯೋಚನೆ ಇದೆ. ಅವರು ವಿಶಾಖಾಳ ಕಡೆಗೆ ಒಮ್ಮೆ ನೋಡಿದಾಗ ಅವಳು ಸಂಪೂರ್ಣ ಸರಿ ಹೋಗಿದ್ದು ನೋಡಿ ಸಂಭ್ರಮಪಟ್ಟರು. ಆದರೆ ತಾವು ಮೊದಲು ಅವಳಿನ್ನು ಶಾಕ್ನಲ್ಲಿದ್ದಾಗ ಅವಳನ್ನು ಬಿಟ್ಟು ಬೇರೆ ಮದುವೆ ಆಗೆಂದು ಮಗನಿಗೆ ಹೇಳಿದ್ದು ನೆನಪಾಗಿ ಕಣ್ಣೀರು ಸುರಿಯಿತು. ಸ್ನೇಹಿತನ ಕಣ್ಣೀರು ನೋಡಿ, ಯಾಕೋ ದಯಾ, ಏನಾಯ್ತು, ಯಾಕೆ ಕಣ್ಣಲ್ಲಿ ನೀರು ಎಂದು ಕೇಳಿದರು. ವಿಶ್ವ, ನೀನು ನನ್ನ ಕ್ಷಮಿಸಬೇಕು. ನಿನಗೆ ಈಗಾಗಲೇ ತಿಳಿದಿರಬೇಕು, 4 ವರ್ಷಗಳವರೆಗೆ ವಿಶುಪುಟ್ಟ ಶಾಕ್ನಲ್ಲಿದ್ದು ಜೀವದ ಗೊಂಬೆಯಾಗಿದ್ದಳು ಅಂತ. ಆ ಸಮಯದಲ್ಲಿ ನಾನು ದಿವುಗೆ ಅವಳನ್ನು ಬಿಟ್ಟು ಬೇರೆ ಮದುವೆಯಾಗು ಎಂದು ಬಹಳ ಒತ್ತಾಯ ಮಾಡ್ತಾ ಇದ್ದೆ. ಅವನು ಹೇಳಿದ ಹಾಗೆ ವಿಶು ಚೇತರಿಸಿಕೊಂಡು ಮತ್ತೆ ಮೊದಲಿನ ಹಾಗೆ ಆದಳು. ಇವಳು ನಿನ್ನ ಮಗಳು ಅಂತ ಗೊತ್ತಿಲ್ಲದೆ ದೂರ ಇಟ್ಟೆ. ಬಾಯಿಗೆ ಬಂದ ಹಾಗೆ ಮಾತಾಡಿ ಪಾಪ ಮಕ್ಕಳನ್ನು ನೋಯಿಸಿಬಿಟ್ಟೆವು. ದಯಾ, ನಿನ್ ಜಾಗದಲ್ಲಿ ನಾನಿದ್ರೂ ಸಹ ಬಹುಶಃ ದಿವುಗೆ ಅದೇ ಮಾತು ಹೇಳ್ತಿದ್ನೋ ಏನೋ. ಒಬ್ಬ ತಂದೆಯಾಗಿ ಮಗನ ಸುಖ ನೋಡುವುದು ತಪ್ಪಲ್ಲ ಬಿಡು. ಆದರೂ ಮಗನನ್ನು ನಂಬಿ ಬಂದ ಹೆಣ್ಣು ಯಾರೇ ಇರಲಿ, ನಮ್ಮ ಪರಿಚಿತಳೋ ಅಪರಿಚಿತಳೋ ಯಾರಿದ್ದರೂ ಅವಳು ಒಬ್ಬರ ಮಗಳಲ್ವೇ? ನಮ್ಮನೆಗೆ ಬಂದ ಮಹಾಲಕ್ಷ್ಮಿಯನ್ನು ನಾವು ಚೆನ್ನಾಗಿ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ ಕಣೋ. ಹೋಗ್ಲಿ ಬಿಡು, ಹಳೆದೆಲ್ಲ ನೆನೆಸ್ಕೋಬೇಡ. ನಾನು ಸಹ ಮಕ್ಕಳ ಮಾತು ಕೇಳದೆ ಅವರನ್ನು ದೂರ ಮಾಡಿಕೊಂಡೆ. ಈಗ ನೋಡು, ನಮ್ಮ ಮಕ್ಕಳು ನಮ್ಮ ಆಸೆಯನ್ನ ನಮಗೆ ಗೊತ್ತಿಲ್ಲದ ಹಾಗೆ ನೆರವೇರಿಸಿದ್ದಾರೆ. ಡ್ಯಾಡ್, ಯಾವುದೇ ತಂದೆ ತಾಯಿ ಆಗಲಿ ಮಕ್ಕಳು ಸಣ್ಣ ವಯಸ್ಸಿನಲ್ಲಿ ಇರುವಾಗ ಏನಾದರೂ ಕೇಳಿದ್ರೆ ಮೊದಲು ಅದು ಯಾವ ವಸ್ತು, ಅದರ ಮೌಲ್ಯ, ಹೀಗೆ ಹತ್ತು ಹಲವು ವಿಷಯಗಳ ಬಗ್ಗೆ ತಿಳಿದುಕೊಂಡು ನಂತರವೇ ಅದು ಸೂಕ್ತ ಎನಿಸಿದಲ್ಲಿ ಮಕ್ಕಳಿಗೆ ಕೊಡಿಸುತ್ತಾರೆ. ಅದು ಒಳ್ಳೆಯದು ಕೂಡ. ಆದರೆ ಮದುವೆ ವಿಷಯ ಬಂದರೆ ಯಾಕೆ ಯಾವುದನ್ನು ಸರಿಯಾಗಿ ಯೋಚಿಸದೆ ತಮ್ಮ ಮೂಗಿನ ನೇರಕ್ಕೆ ವರ್ತಿಸುತ್ತಾರೆ ತಿಳಿಯದು. ವಿಶಾಖ, ದಿವ್ಯಾಂತ್ ಇಬ್ಬರು ಒಬ್ಬರನ್ನ ಒಬ್ಬರು ಪ್ರೀತಿಸ್ತಿದ್ದಾರೆ ಅಂದ ತಕ್ಷಣ ತಿಳಿದ ತಕ್ಷಣ ಅವನ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಸಹ ಮಾಡದೆ ವಿಶಾಖಳ ಆಯ್ಕೆ ಸರಿಯಲ್ಲದ್ದು ನಿಮ್ಮ ಆಯ್ಕೆಯೇ ಸರಿ ಎಂದು ವಾದಿಸದೇ ಇದ್ದಿದ್ದರೆ ಇವತ್ತು ಈ ರೀತಿಯ ಪ್ರಸಂಗ ಬರುತ್ತಿರಲಿಲ್ಲವೇನೋ ಎಂದ ವೇದ್. ಅವನ ಮಾತು ಎಲ್ಲರಿಗೂ ಸರಿ ಎನಿಸಿತು. ನಿಜ ವೇದ್, ಸಣ್ಣ ಪುಟ್ಟ ವಿಷಯದಲ್ಲೂ ಎಲ್ಲ ರೀತಿಯ ಎಚ್ಚರಿಕೆ ವಹಿಸಿ ಮುಂದುವರಿಯುವ ತಂದೆ ತಾಯಿ ಮದುವೆ ವಿಷಯ ಬಂದಾಗ ಮಕ್ಕಳ ಅಭಿಪ್ರಾಯ ಆಸಕ್ತಿಗೂ ಸಹ ಗಮನ ಕೊಟ್ಟು ಅವರ ಆಯ್ಕೆಯ ಬಗ್ಗೆ ಕೂಲಂಕುಷವಾಗಿ ತಿಳಿದುಕೊಂಡು ಮುಂದುವರೆದರೆ ಎಷ್ಟೋ ಅನಾಹುತ ತಪ್ಪಿಸಬಹುದು ಎಂದರು.
ಮಾವ, ಎಲ್ಲ ಸಮಯದಲ್ಲಿ ಮಕ್ಕಳೇ ಸರಿ, ತಂದೆ ತಾಯಿದೇ ತಪ್ಪು ಅಂತಿರುವುದಿಲ್ಲ. ಕೆಲ ಬಾರಿ ಮಕ್ಕಳು ಎಡವಿದರೆ ಕೆಲ ಬಾರಿ ತಂದೆ ತಾಯಿ ಎಡವುತ್ತಾರೆ ಅಷ್ಟೇ. ಮಕ್ಕಳೇ ಆಗಲಿ ತಂದೆ ತಾಯಿಯೇ ಆಗಲಿ ಸರಿಯಾಗಿ ಅರ್ಥ ಮಾಡಿಕೊಂಡು ಮುಂದುವರಿಯಬೇಕು ಎಂದ ದಿವ್ಯಾಂತ್. ಮದುವೆ ಪ್ರೀತಿಸಿನೋ ಅಥವಾ ಹಿರಿಯರು ನಿಶ್ಚಯಿಸಿಯೋ ಹೇಗೆ ಆಗಿರಲಿ, ಇಬ್ಬರು ಒಬ್ಬರನ್ನು ಒಬ್ಬರು ಬಿಟ್ಟುಕೊಡದೆ ಜೀವನ ಪೂರ್ತಿ ಚೆನ್ನಾಗಿ ಬಾಳಿದರೆ ಆ ಮದುವೆಗೆ ಒಂದು ಅರ್ಥ ಇರುತ್ತದೆ. ಮಾತು ಮಾತಿಗೆ ಡೈವೋರ್ಸ್ ಎನ್ನದೆ ಸಂಯಮ ಪ್ರೀತಿ ಕಾಯ್ದುಕೊಂಡು ಜೀವನ ಮಾಡುವುದು ಮುಖ್ಯ ಎಂದ ಅಭಿ. ಮಕ್ಕಳ ಪ್ರಬುದ್ಧ ಮಾತಿಗೆ ತಂದೆ ತಾಯಿಯರಿಗೆ ಸಂತಸ ಮೂಡಿಸಿತ್ತು. ರಾತ್ರಿ ಊಟ ಮುಗಿದ ನಂತರ ದಿವ್ಯಾಂತ್, ವಿಶಾಖ, ಅಭಿ, ವೃಂದ ಮಾತನಾಡುತ್ತಾ ಹೊರಗಡೆ ಕುಳಿತಿದ್ದರು. ವೇದ್ ತನಗೆ ನಿದ್ದೆ ಎಂದು ಹೇಳಿ ಎದ್ದು ಹೋಗಿದ್ದ. ದಿವು ಅಂಕಲ್ ಹೇಳಿದ್ದು ಕೇಳಿಸ್ಕೊಂಡೇನೋ? ಇನ್ನೂ ಬುದ್ಧಿ ಕೂಡ ಸರಿಯಾಗಿ ಬಂದಿರದ ವಯಸ್ಸಲ್ಲೇ ನೀನು ವಿಶಾಖ ಅವರನ್ನು ಮದುವೆ ಆಗ್ತೀನಿ ಅಂದಿದ್ದೆ ಅಂತೆ. ಅದೇ ಪ್ರಕಾರ ಅವರನ್ನೇ ಹುಡುಕಿ ಮದುವೆ ಆದೆ ಎಂದ ಅಭಿ ನಗುತ್ತ. ಅಭಿ, ನನಗೆ ಅದ್ಯಾವುದು ನೆನಪಿಲ್ಲ ಕಣೋ, ಆದರೆ ಕೇಳ್ತಾ ಇದ್ರೆ ವಿಚಿತ್ರ ಅನ್ಸುತ್ತೆ. ನಾನು ಯಾವತ್ತು ನಮ್ಮ ಅಪ್ಪ ವಿಶಾಖಾಳ ಅಪ್ಪ ಇಬ್ಬರು ಸ್ನೇಹಿತರಾಗಿರಬಹುದು ಅಂತ ಅನಿಸಿರಲೇ ಇಲ್ವೋ? ಈಗ ನೋಡಿದ್ರೆ ಅವರಿಬ್ಬರು ಪ್ರಾಣ ಸ್ನೇಹಿತರು. ಜೀವನ ಅಂದರೆ ಹಾಗೇನೋ, ನಾವು ಯಾವುದನ್ನು ಅಂದುಕೊಂಡಿರಲ್ವೋ ಅದೇ ಆಗಿರುತ್ತೆ. ಲೋ ದಿವು, ಒಂದು ಮಾತು ಕಣೋ. ಏನು ಅದು? ದೊಡ್ಡವರ ಪ್ರಕಾರ ವಿಶಾಖ ಅವರ ಮದುವೆ ನನ್ನ ಜೊತೆ ಮಾಡಿಸಬೇಕು ಅಂತಿತ್ತು. ಚಿಕ್ಕ ವಯಸ್ಸಿನಲ್ಲೇ ನೇರವಾಗಿ ಅಪ್ಪ ಅಮ್ಮನ ಹತ್ತಿರ ಹೋಗಿ ಅಭಿಗೆ ಬೇರೆ ಹುಡುಗಿ ನೋಡಿ ವಿಶಾಖ ನನ್ನವಳು ಅಂದೋನು. ನಾನು ಕಾಟ ಕೊಡುವಾಗ ಹೇಳೋಕೇನಾಗಿತ್ತೋ ನಿನಗೆ? ಅಭಿ, ಆ ಮಾತೆಲ್ಲ ಈಗ್ಯಾಕೆ ಅಂತ. ದಿವು, ಎಲ್ಲರ ಹತ್ರನೂ ಅಷ್ಟು ಬೋಲ್ಡ್ ಆಗಿರೋನು ಯಾಕೋ ನನಗೋಸ್ಕರ ಮೆತ್ತಗಾಗಿ ಹೋಗ್ತೀಯಾ ಅಂತ ನನ್ನ ಪ್ರಶ್ನೆ. ಅದಕ್ಕೆ ಉತ್ತರ ನನಗೂ ಗೊತ್ತಿಲ್ಲ ಕಣೋ. ವಿಶಾಖ ಅವರೇ, ದಿವು ಈ ಜನ್ಮದಲ್ಲಿ ಅಂತೂ ನಿಮ್ಮನ್ನು ಹಾರಿಸಿಕೊಂಡು ಬಿಟ್ಟ, ಆದರೆ ಮುಂದಿನ ಜನ್ಮದಲ್ಲಿ ಎಂದವನೇ ತುಂಟತನದಿಂದ ನಗತೊಡಗಿದ. ವಿಶಾಖ, ನೋ, ನನಗೆ ಎಲ್ಲ ಜನ್ಮದಲ್ಲೂ ದಿವುನೇ ಬೇಕು, ಬೇರೆ ಯಾರೂ ಬೇಡ ಎಂದಳು. ಅಭಿ ಜೋರಾಗಿ ನಗುತ್ತಾ, ಹೌದು ವಿಶಾಖ ಅವರೇ, ನಿಮಗೆ ಅವನೇ ಕರೆಕ್ಟ್ ಜೋಡಿ, ನಾನಲ್ಲ. ಅವನಷ್ಟು ನಿಮ್ಮನ್ನು ಯಾರೂ ಪ್ರೀತಿಸೋಕೆ ಸಾಧ್ಯವಿಲ್ಲ. ಲೋ ಕೋತಿ, ಈಗಲಾದರೂ ವಿಶು ನನ್ನೋಳು ಅಂತ ಹೇಳ್ತೀಯೇನೋ ಅಂತ ಅಂದ್ಕೊಂಡ್ರೆ ಈಗಲೂ ಬಾಯಿಗೆ ಬೀಗ ಹಾಕ್ಕೊಂಡೇ ಕೂತಿದ್ದೀಯಲ್ಲ. ಲೋ ಅಭಿ, ನೀನು ತಮಾಷೆ ಮಾಡ್ತಿದ್ದೀಯಾ ಅಂತ ಗೊತ್ತು ಕಣೋ, ಅದಕ್ಕೆ ಸುಮ್ಮನಿದ್ದೆ. ನಿನಗೆ ವೃಂದ ಅವರೇ ಕರೆಕ್ಟು, ನನಗೆ ನನ್ನ ವಿಶುನೇ ಕರೆಕ್ಟು ಎಂದ. ವಿಶಾಖ ದಿವ್ಯಾಂತ್ನ ಎದೆಗೆ ಒರಗಿ, ದಿವು ನೀನೆಂದೂ ನನ್ನ ಸ್ವಂತ ಕಣೋ ಎಂದಳು. ದಿವ್ಯಾಂತ್ ಅವಳನ್ನು ಬಳಸಿ ಹಿಡಿದು, ವಿಶು ನೀನೆಂದೂ ನನ್ನ ಸ್ವಂತ ಎಂದ. ದಿವಿಶಾ ತನ್ನ ತಂದೆ ತಾಯಿ ಬಳಿ ಬಂದವಳೆ, ಮತ್ತೆ ನಾನು ಎಂದು ಕೇಳಿದಳು ಅವರಿಬ್ಬರನ್ನು ನೋಡುತ್ತಾ. ವಿಶಾಖ ದಿವ್ಯಾಂತ್ ಇಬ್ಬರು ಎದ್ದು ನಿಂತು ದಿವಿಶಾಳನ್ನು ಒಟ್ಟಿಗೆ ಎತ್ತಿಕೊಂಡು ನೀನೆಂದು ನಮ್ಮ ಸ್ವಂತ ಎಂದರೂ ಒಟ್ಟಿಗೆ. ದಿವಿಶಾ ಇಬ್ಬರ ಕೊರಳಿಗೆ ಕೈ ಹಾಕಿ ತಬ್ಬಿಕೊಂಡು ನೀವಿಬ್ಬರೂ ನನ್ನ ಸ್ವಂತ ಎಂದಳು. ಇಲ್ಲಿಗೆ ನೀನೆಂದು ನನ್ನ ಸ್ವಂತ ಕಥೆ ಮುಕ್ತಾಯವಾಯಿತು.